ಬೆಳಗಾವಿ ಜಿಲ್ಲೆ ramdurg ತಾಲೂಕಿನ ಸುರೇಬಾನ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಕಲ್ಲೂರು ಗ್ರಾಮದಲ್ಲಿ ಅಕ್ರಮವಾಗಿ ಹಳ್ಳದ ಉಸುಕನ್ನು ಸಂಗ್ರಹಿಸಿಕೊಂಡು ರಾತ್ರಿ ಹೊತ್ತು ಟಿಪ್ಪರ್ ಮತ್ತು ಟ್ರ್ಯಾಕ್ಟರ್ ಮೂಲಕ ಬೇರೆ ಕಡೆ ಸಾಗಿಸುತ್ತಿದ್ದರು. ಇದರ ಬಗ್ಗೆ ಖಚಿತ ಮಾಹಿತಿ ಮೇರೆಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ ಜಂಟಿಯಾಗಿ ಕಲ್ಲೂರು ಗ್ರಾಮದ ಹಳ್ಳದ ಅಕ್ರಮ ಮರಳು ತುಂಬುವ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ನೀಡಿ ಸಂಗ್ರಹಿಸಿ ಇಟ್ಟಂತಹ ಅಕ್ರಮ ಮರಳನ್ನು ಜಪ್ತಿ ಮಾಡಿದರು.
ಯಾರು ಸರ್ ಉಸುಗಿದು?
ಇದು ಬಂದ್ ಮಾಡ್ತಾರೆ.
ಇಲ್ಲ ಇಲ್ಲ, ವಿಡಿಯೋ ಬಂದ್ ಮಾಡೋದಾತ, ವಿಡಿಯೋ ಹಂಗೆ ಇರಲಿ. ವಿಡಿಯೋದ ಏನು ಮಾಡ್ತೀರಿ ನೀವು? ಇದ್ದಂಗೆ ಹೇಳುದ್ರಪ್ಪ, ಅದಕ್ಕೇನೈತಿ? ಹ್ಞೂ.
ಯಾಕೋ ದೋಸ್ತ? ते खोलू नको, ठेव नको, सावकार आता इथं. ನಿಮ್ ಕೆಲಸ ಮಾಡ್ರಿ, ನಿಮ್ಗೂ ನಾವು ನಿಂದ್ರಕ್ ಬರಂಗಿಲ್ಲ. ಜಸ್ಟ್ ನಾವು ಇದ ತೊಗೊಳೋದು ಸರಿಯಲ್ಲ ನೀವು. ನೀವು ಮಾಡಿರೋ ಸರಿಯಲ್ಲ.
ನಾನು ಅಲ್ಲ, ನಿನಗೆ ಎಷ್ಟು ದಿವಸ ಆದ್ರೂ ನಾನು ನಿನಗೆ ವ್ಯಾಪಾರ ಮಾಡ್ತೀನಿ, ಗೊತ್ತೈತಿ ನನಗೆ.
ಈಗ
<laughs>
ಮತ್ತೆ ಏನಾದ್ರು ಇಡೋ ಬಂದ್ ಮಾಡಿದ್ರೆ ಏನಾಗ್ತದ?
ವಿಡಿಯೋ ಮಾಡಿದ್ರೆ ಏನು ತಪ್ಪಾತ್ರಿ? ತುಡುಗ್ ಒಳ್ಳೆ ಕೆಲಸ ಮಾಡಕತ್ತ ಅಂತ ವಿಡಿಯೋ ಮಾಡ್ತೀವಪ್ಪ, ಏನ್ ತಪ್ಪದ?
ಏನ್ ಒಳ್ಳೆ ಕೆಲಸ ಇದು? ರಾತ್ರಿ ಒಳ್ಳೆ ಕೆಲಸ ಇದು? ಇದು ಹೆಂಗ್ ಮತ್ತೆ ಹೆಂಗಿದ್ದ
ಮತ್ ರಾತ್ರಿ ಒಳ್ಳೆ ಕೆಲಸ ನೀವೇ ಹೇಳ್ತೀರಲ್ಲ, ನಿಮ್ ಬೈಲೆ ನೀವೇ ಹೇಳ್ತೀರಲ್ಲ ರಾತ್ರಿ ಒಳ್ಳೆ ಕೆಲಸ ಇದು. ಹೇಳ್ರಿ ನೋಡೋಣ ಸರ್, ಹಂಗ್ರ ರಾತ್ರಿ ಒಳ್ಳೆ ಕೆಲಸ ಇದು ಎಲ್ಲ ಮಾಡೋದಾಗಾದ್ರ?
ಪದ್ಧತಿ ಅಲ್ಲ ಇದು.
ಹಾ, ಹೇಳ್ರಿ ಹಂಗ ನೋಡೋಣ.
ದುಡಿಯಾರ ಮೇಲೆ ಕೈ ಇದು ಬೇಡ.
ಅಲ್ರಿ, ಅದ ಯಾವ್ದ್ರಿ?
ಅದು ಕೆಳಗ್ ಬೋರ್ಡ್ ಗೀಡ್ ಹಚ್ಚಾರ, ಹಂಗ ಹೊಡ್ಯಾಕತ್ತಾರ.
ಬಂದ್
ಈ ಟ್ಯಾಕ್ಟರ್ನ್ಯಾಗ ಅದ
ಆಯ್ತ್ರಿ, ಎಲ್ರನು
ಬಂದ್ ಆಗೈತಿ, ಬಂದ್ ಆಗೈತಿ, ಎಲ್ಲ ಬಂದ್ ಆಗೈತಿ.
ಇವು ಟ್ಯಾಕ್ಟರ್ನ್ಯಾಗ ದುಡಿಯಾಕ್ತಾರ ಬಂದ್ ಮಂದಿ.
ನೋಡೋಣ್ರಿ,
ಅದು ಏನಿಲ್ಲ, ಏನು
ನೋಡೋಣ್ರಿ ಯಾರ್ಯಾರು ಏನೇನ್ ಮಾಡಾಕತ್ತೀರ ಅಂತ ಗೊತ್ತಾಗ್ಬೇಕು ನಮಗ.
ಹಗಲಿ ಅಕ್ಕಿ ಹೋಗ್ತಾವ, ಅಕ್ಕಿ ತುಂಬ ಹಾಕ್ತಾರ, ಎಲ್ಲ ತುಂಬ ಹಾಕ್ತಾರ. ಬಿಟ್ರಿ ನೀವು ದುಡಿಯಾರ ಮ್ಯಾಲಿಗೆ ನೀವು ಈ ನಮೂನ ಅಲ್ಲ, ಅದು ಪದ್ಧತಿ ಅಲ್ಲ ನಿಮ್ದು.
ನಿನ್ನೆ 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 ನರಗುಂದ ರೇಡ್ ಆಗೈತೆ, ಅಕ್ಕಿ ಕಲಬುರಗಿ ರೇಡ್ ಆಗೈತೆ, ಎಲ್ಲ ಕಡೆ ರೇಡ್ ಆಗೈತೆ, ಇಲ್ಲೂ ರೇಡ್ ಆಕತ್ತೆ.
ಅಲ್ಲ, ಅದು ನಿಮ್ ಪದ್ಧತಿನೆಲ್ಲ ಇದೆ. ದುಡಿಯಾರ ಮ್ಯಾಲೆ ಕೈ ಕೊಡಬಾರ್ದ, ಹೊಟ್ಟಿ ಮೇಲೆ ಸಲಿಕೆ ತಗೊಂಡ್ ತುಂಬ್ತಾರಪ್ಪ ಹುಡುಗರು ಪಾಪ.
ಏ ನಾ ನಿಮಗ್ ಒಂದ್ ನಿಮಿಷ, ನಾ ನಿಮ್
ಭಾಳ ಸಮಾಜ ಸೇವೆ ಮಾಡಾಕ್ತಿರ್, ಮಾಡ್ರಿ ನೀವ. ಒಳ್ಳೆ ಕೆಲಸ ಇದು,
ಹ್ಮ್
ಏನೈತಿ ಈಗ
ಸಮಾಜ ಕೆಲಸ ಮಾಡಾಕ ಒಳ್ಳೆ ಸಮಾಜ ಸೇವಾ ಕೆಲಸ ಮಾಡಕ್ ಒಳ್ಳೇದ ಮಾಡ್ರಿ, ಇಲ್ಲ ಅಂತ ಹೇಳತ್ತಿಲ್ಲ ನಾವು.
ಐತಲ್ರಿ? ಹಾ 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 ಹ್ಮ್ ಹ್ಮ್
ನಾವ್ ಏನಾರ ಅನ್ಯಾಯ ಮಾಡಿದ್ರೆ ಹೇಳ್ರಿ.
ಮತ್ ಅಲ್ಲಲ್ಲ, ಅನ್ಯಾಯ ಮಾಡ್ರ ಅನ್ನೋದ್ಕಿಂತ
ನಿಮ್ಗೇನಾಯ್ತು ಮಂದಿ ಟಾರ್ಚರ್ ಕೊಟ್ರೆ ನಿನಗಾರ ಬರ್ತಾ? ನೀನು ಮಾಡುದು ಹೊಟ್ಟಿ ಸಲುವಾಗಿ, ನಾವು ಮಾಡುದು ಹೊಟ್ಟಿ ಸಲುವಾಗಿ ಅಂಗಡಿ. ಅದ ವಿಚಾರ ಮಾಡಿ ನೀವು ಎಲ್ಲ ಆತ.
ನೋಡಪ್ಪ, ನೋಡ, ನಾವಂಕರು ಬಂದ ನಿಮ್ಗೆ ಟಾರ್ಚರ್ ಕೊಟ್ಟಿಲ್ಲ, ನಮ್ ಕೆಲಸ ನಾವ್ ಮಾಡೇವ್ ಅಷ್ಟ.
ಹೊಟ್ಟಿ ಸಲುವಾಗಿ ಮಾಡೋದು ತಪ್ಪಿಲ್ಲ, ಹೊಟ್ಟಿ ಸಲುವಾಗಿ ಮಾಡೋದಾತ.
ಮತ್ತೇನ್ ಮಾಡಾಕ್ತೀವಿ ನಾವು?
ಈಗ ಕಳ್ಳತನದ್ಲೇ ರಾತ್ರಿ ಮಾಡಿದ್ರೆ ತಪ್ಪಲ್ವಾ?
ಈಗ ಕಳ್ಳತನ ಅಲ್ಲದ, ಕಳ್ಳತನ ಅಲ್ಲದ, ಇಲ್ಲಿಗೆಲ್ಲ ಮಾಡಾಕ್ತೀವಿ ನಾವು, ಇಲ್ಲಿಗೆಲ್ಲ ಮಾಡಾಕ್ತೀವಿ ನಾವು.
ಹಾ, ಮತ್ತೆ ಲೀಗಲ್ ಆದ್ರ ಹಗಲಿ ಮಾಡ್ಬೋದಲ್ಲ ಈ ಕೆಲಸ? ಹೇಳ್ರಿ, ಲೀಗಲ್ ಆಗಿ ಹಗಲಿ ಮಾಡ್ಬೋದಲ್ಲ, ಹಗಲಿ ಮಾಡ್ಬೋದಲ್ಲ, ಈಗೇನ್ ರಾತ್ರಿ ಐತಿ ಕೆಲಸ ಹೇಳ್ರಿ?